ಈಗ ಅದು ಆರಾಮಕ್ಕೆ ಉಂಟು, ಈಗ
ಈಗ ನಮ್ಮ ಮಟ್ಟಿಗೆ ಏನು ತೊಂದರೆ ಇಲ್ಲ, ಆರಾಮದಲ್ಲಿ ಉಂಟದು, ತಿಂತ ಉಂಟು ಸ್ವಲ್ಪ ಸ್ವಲ್ಪ, ತುಂಬ ಅಂತಲ್ಲ.
ತಿಂತ ಉಂಟು. ಹಾಂ,
ಮತ್ತು ಗಾಬರಿ ಪೂರ್ತಿ ಹೋಗಲಿಲ್ಲ.
ಗಾಬರಿ ಆಗ ಡಬಕ್ ಅಂತ ಇದು ಮಾಡ್ತದೆ.
ಹಾಂ, ಅದೊಮ್ಮೆ ದೂರ, ಅದು ಕಡಿಮೆ ಆಗಿದೆ.
ಅದು ಕಡಿಮೆ ಆಗಿದೆಯಾ?
ಹಾಂ, ಅದು ಕಡಿಮೆ ಆಗಿದೆ. ಈಗ ಯಾವ ಬೆಚ್ಚಿ ಬೀಳುವುದೆಲ್ಲ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಈಗ ಆ ಥರ ಏನಿಲ್ಲ, ಚೆನ್ನಾಗಿ ನೋಡೋದು
ಇಲ್ಲ ಇಲ್ಲ. ಮತ್ತು ಮೊದಲು ಆ ದನಗಳ ಸಂಪರ್ಕವೂ ಇಲ್ಲ ಆಯ್ತಲ್ಲ ಅದಕ್ಕೆ.
ಇಲ್ಲ ಆಗಿತ್ತು. ಹಾಂ, ಸಂಪರ್ಕ ಉಂಟು.
ಈಗ ದನಗಳ ಸಂಪರ್ಕ ಉಂಟಲ್ಲ, ತುಂಬ ದನ, ನಮ್ಮ ಜಾತಿಯವರು ತುಂಬ ಜನ ಇದ್ದಾರೆ ಅಂತ ಹೇಳುವಾಗ,
ಹಾಂ ಹೌದು, ನಮ್ಮ ಕುಲದವರೆಲ್ಲ ಇದ್ದಾರೆ, ಅದರ ಭಾಷೆಯಲ್ಲೇ ಅದಾಗ ಮಾತಾಡ್ತದೆ ಆಗ.
ಹಾಂ, ಎಲ್ಲದವರು ಇದ್ದಾರೆ ಅಂತ ಹೇಳುವಾಗ ಅದು ಮಾತಾಡ್ತದೆ, ಅದು ದನಗಳು ಮಾತಾಡ್ತವೆ ಹಾಗೆ.
ಓಕೆ, ಅಂತೂ ಅಜ್ಜಿ ಕಡೆ ಒಳ್ಳೆ ಕಡೆ. ಈ ಜನ ಹೇಳೋದು ಹೇಗೆ ಅಂದರೆ, ಅಜ್ಜಿ ಕೂಡ ಒಳ್ಳೆ ಕಡೆ ಹೋದರು, ಮಗನೊಟ್ಟಿಗೆ ಸೇರಿಕೊಂಡ್ರು, ಗೋವು ಕೂಡ ಒಂದು ಒಳ್ಳೆ ಕಡೆ ಬಂತು, ಎಲ್ಲ ಹ್ಯಾಪಿ ಎಂಡಿಂಗ್ ಆಯಿತು ಅಂತ.
ಹ್ಞೂ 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 ಹ್ಞೂ
ಯಾವುದೇ ನೋವಿಲ್ಲ ಯಾರಿಗೂ ಕೂಡ. ಫಸ್ಟಿಗೆ ನೀವು ಅಜ್ಜಿ ಬೇರೆ ಆದರೂ ದನ ಬೇರೆ ಆದರೂ ಜನಗಳಿಗೆ ಬೇಸರ ಆಗಿ ಹೋಗ್ತಿತ್ತು.
ಹೌದು ಹೌದು ಹೌದು.
ಈಗ ಅಜ್ಜಿ ಒಳ್ಳೆ ಕಡೆ ಅಜ್ಜಿಯೇ ಹೇಳಿದರು, ಅವು ಅಲ್ಲಿ ಉಂಡತ್ತ ಮಗ, ಅವು ಎಡ್ಡೆಪ್ಪಾಡು, ಅವು ಸೇರ್ತನತ್ತ ಒಂದು ಎಡ್ಡೆ ಕೂಡಿಟ್ಟು ಉಂಡು.
ಹ್ಞೂ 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 ಹಾಂ
ಅಜ್ಜಿಗೂ ಸಮಾಧಾನ ಆಯಿತು, ಗೋವಿಗೂ ಸಮಾಧಾನ ಆಯಿತು. ನಿಮ್ಮ ಪ್ರಕಾರ ನೀವೇ ಹೇಳ್ತಾ ಇದ್ರಿ, ಈಗ ಫುಡ್ಡೆಲ್ಲ ತಿನ್ನಲಿಕ್ಕೆ ಶುರು ಮಾಡಿದೆ, ಮಾಮೂಲು ಹುಲ್ಲಿಗೆ ಬಂದಿದೆ, ದೋಸೆ ಬರ್ತದೆ ಅಲ್ಲ.
ಹೌದು. ನಿಧಾನಕ್ಕೆ ನಿಧಾನಕ್ಕೆ ಬರ್ತದೆ ಅದೇನು. ಹ್ಞೂ ಮತ್ತು ತುಂಬ ಹಸಿವಾಗುವಾಗ ಈಗ ಏನು ಅಂತ ಕೇಳಿದರೆ, ದನಗಳಿಗೆ ಒಂದು ತಿಂಗಳು ನೀವು ಕಟ್ಟಿ ಹಾಕಿ ಹುಲ್ಲೇ ಹಾಕದಿದ್ದರೆ ಅದು ಗೊಬ್ಬರವನ್ನೇ ತಿಂತದೆ,
ಓಕೆ, ಈಗ ನಾನು ಕೇಳೋದು, ಆ ಗೊಬ್ಬರನೇ ತಿಂತದಲ್ಲ ಅದು,
ಗೊಬ್ಬರವನ್ನೇ ತಿಂತದೆ. ಅಂದರೆ ಹಸಿವು ಅಷ್ಟು ತಡಿಲಿಕ್ಕೆ ಆಗಲ್ಲ ಅದು ಹಾಗೆ ಹಾಗೆ.
ತಡಿಲಿಕ್ಕೆ ಆಗೋದಿಲ್ಲ. ಈಗ ನಾನು ಕೇಳೋದು, ಈಗ ರಾಮಚಂದ್ರಾಪುರ ಮಠದ ವ್ಯಾಪ್ತಿಯಲ್ಲಿರುವಂಥ ಈ ಗೋಶಾಲೆಗೆ ಯಾರಾದರೂ ಈಗ ದಾನಿಗಳು ಕೊಡಬೇಕು ಅಂತ ಬರ್ತಾರೆ, ಈಗ ನಮ್ಮಲ್ಲಿ ತುಂಬ ಜನ ನೋಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ದಾನಿಗಳು ಅವರು ಕೊಟ್ಟಾಗ ಅವರಿಗೆ ಏನಾದ್ರು ರಿಸಿಪ್ಟ್ ಕೊಡೋದು ಆ ಥರ ಕ್ರಮ ಉಂಟಾ?
ಹ್ಞೂ ಕೊಡುಂಟು, ಎಲ್ಲ ಉಂಟು ಉಂಟು ಉಂಟು.
ಎಲ್ಲ ಉಂಟು. ಈ ಗೋವುಗಳಿಗೆ ಏನೇ
ರಿಸಿಪ್ಟ್ ಕೊಡೋದು ಉಂಟು. ನಮ್ಮದರಲ್ಲಿ ಗೋಬಂಧು ಅಂತ ಇದರದ್ದು ಜೇಡ್ಲ ಗೋಶಾಲೆದು ಅಂತೇಳಿ ಒಂದು ಆ್ಯಪ್ ಇದೆ ಉಂಟು, ಅದರಲ್ಲಿ ರಿಸಿಪ್ಟ್ ಕೊಟ್ಟವರದ್ದೆಲ್ಲ ಅನೌನ್ಸ್ ಆಗ್ತಾ ಉಂಟು ಆಗ್ತಾ ಉಂಟು.
ಹೆಸ ಅನೌನ್ಸ್ ಆಗ್ತಾ ಉಂಟು, ಹಾಂ,
ಇನ್ನೀಗ ಬರುವ ತಿಂಗಳಿಂದ ಕಂಪ್ಯೂಟರೈಸ್ಡ್ ಆಗಿ ಅದರ ಕೂಡ ಅದರಲ್ಲಿ ಕೂಡ ಪ್ರ ಇದಾಗ್ತದೆ, ಪ್ರಸಾರ ಆಗ್ತದೆ.
ಪ್ರಸಾರ ಆಗ್ತದೆ ಅಲ್ಲ.
ಹೌದೌದು, ಲೆಕ್ಕಪತ್ರಗಳು ಸಹಿತ ಅದರಲ್ಲೇ ಹೋಗ್ತದೆ ಎಲ್ಲ, ಎಷ್ಟು ಕೊಟ್ಟಿದ್ದಾರೆ ಎಂಥದ್ದು ಏನು ಅಂತೇಳಿ ಬರುವ ತಿಂಗಳಿಂದ.
ಹಾಂ, ಅಂತೂ ಲೆಕ್ಕಪತ್ರ ಕೂಡ ಅಲ್ಲೇ ಹೋಗ್ತದೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಏನೇನು ಕ್ರಮ ಬರುವ ತಿಂಗಳಿಂದ ಆಗ್ತದೆ.
ಹ್ಞೂ ಈಗ ಕಳೆದ ತಿಂಗಳು ಮೀಟಿಂಗ್ ಆಯಿತು, ಬರೋದು ಅಕ್ಟೋಬರ್ ಒಂದನೇ ತಾರೀಕಿಂದ ಅದು ಜಾರಿಗೆ ಬರ್ತದೆ.
ಹಾಂ, ಜಾರಿಗೆ ಬರ್ತದೆ.
ಹಾಗೆ
ಹಾಗಾದರೆ ಯಾರು ಬೇಕಾದರೆ ಇಲ್ಲಿ ತಮ್ಮ ಖುಷಿಯ ಪ್ರಕಾರ ಬಂದು ದಾನ ಮಾಡೋದಿದ್ರೆ ಮಾಡ್ಬೋದು.
ಧಾರಾಳ ಅದು ಮೊದಲೇ ಅದು ಕೊಟ್ಟರೆ ಇದು ನಡೆಯುವುದು, ಕೊಡದಿದ್ದರೆ ನಡೆಯುವುದು ಹೇಗೆ?
ಓಕೆ, ಎಷ್ಟು ಇಲ್ಲಿ ಹಸು ಇರೋದು ನೀವು ಹೇಳಿದ್ದು? ಅರವತ್ತ
ಐವತ್ತ ಮೂರು
ಐವತ್ತ ಮೂರು ಗೋವುಗಳಿದ್ದಾವೆ. ಎಲ್ಲ ಈ ಐವತ್ಮೂರು ಗೋವುಗಳಿಗೆ ಕೂಡ ಒಂದು ಕೋಣ ಇದೆ ಅಲ್ಲ.
ಐವತ್ತ ಮೂರರಲ್ಲಿ ಒಂದು ಕೋಣ. ಹ್ಞೂ ಹೌದು
ಅಂದ ಅಂದರೆ ಆ ಗೋವಿಗೆ ನಾವು ದುಡ್ಡು ಕೊಟ್ಟರೆ ಅದಕ್ಕೆ ಫುಡ್ಡು ಎಲ್ಲ ಕೊಡಲಿಕ್ಕೆ ಇವರಿಗೂ ಸಹಾಯ ಆಗ್ತದೆ.
ಹೌದೌದು.
ಮಠದಿಂದ ನಡೆಸಲ್ಪಡೋದು ಭಾಳ ಅದು ಅಷ್ಟು ಒಂದು ಹಸು ಸಾಕಲಿಕ್ಕೆ ಹಣ ಎಷ್ಟು ಖರ್ಚುಂಟು ನಿಮಗೂ ಗೊತ್ತಿದೆ. ಹಾಗಾಗಿ ಒಂದು ಹಸುವನ್ನು ಕ ಸಾಕೋದಂದರೆ ದೊಡ್ಡ ಸಾಧನೆ ಅದು. ಹುಲ್ಲು ತರೋದು, ಒಂದು ಮೂರು ಹೊತ್ತು ಮೇವು ಕೊಡಬೇಕು ಅದಕ್ಕೆ, ಅದಕ್ಕೆ ತಿಳಿ ಹಿಂಡಿ ಹಾಕಿ ತಿಳಿ ಕೊಡಬೇಕು, ಏನೆಲ್ಲ
ಹಂಗ ಒಂದು ಮನೆಯಲ್ಲಿ ಒಂದು ಹಸು ಉಂಟು ಅಂತಾದರೆ ಒಂದು ಜನಕ್ಕೆ ಇಪ್ಪತ್ನಾಲ್ಕು ಗಂಟೆಯೂ ಕೆಲಸ ಇರ್ತದೆ ಅದರಲ್ಲಿ.
ಕೆಲಸ ಇರ್ತದೆ,
ಹಾಗೆ ಅಂದರೆ ಅಷ್ಟು ಜಾಗ್ರತೆ ಬೇಕಾಗ್ತದೆ.
ಜಾಗ್ರತೆ ಬೇಕಾಗ್ತದೆ ಅಂತ.
ಹೌದು.
ಈಗ ನಾವು ಈಗ ನಾವು ಹೇಳಿದ ಪ್ರಕಾರ ಅಜ್ಜಿಗೆ ನಾವು ಹದಿನೇಳು ಸಾವಿರ ಕೊಟ್ಟಿದ್ದೇವೆ.
ಹ್ಞೂ
ಹತ್ತು ಸಾವಿರವನ್ನು ನಾವು ಈ ಗೋವಿಗೋಸ್ಕರ ಕೊಡಬೇಕು ಅಂತ ನಾವು ಇಲ್ಲಿಗೆ ಬಂದಿದ್ದೇವೆ.
ಹ್ಞೂ
ಹಾಗಾಗಿ ದಯವಿಟ್ಟು ನೀವು ಈ ಹತ್ತು ಸಾವಿರವನ್ನು ಸ್ವೀಕಾರ ಮಾಡಿ ಮಾಡಿ ಅದಕ್ಕೆ ಗೋವುಗಳಿಗೆಲ್ಲ ಉಪಯೋಗ ಮಾಡಿ.
ಹ್ಞೂ
ಇದು ಜನರ ದುಡ್ಡು, ಚಾನಲಿಗೆ ಜನರು ಕೊಟ್ಟಿರೋದು, ನೀವು ಕೊಡಿ ಅಂತ.
ಹ್ಞೂ ಹ್ಞೂ ಹೌದು ಹೌದು
ಸೊ ನಾವು ಅದನ್ನು ನಿಮಗೆ ಮಠಕ್ಕೆ ಇವತ್ತು ತಲುಪಿಸ್ತಾ ಇದ್ದೇವೆ.
ಹ್ಞೂ
ಬನ್ನಿ ಯಶೋಧರಣ್ಣ, ಬನ್ನಿ ಎಲ್ಲರೂ. ಹಾಂ, ಈಗ ನಾವು ಇವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ. ಇದರಲ್ಲಿ ಹತ್ತು ಸಾವಿರ ರೂಪಾಯಿ ಇದೆ. ಇದನ್ನು ರಾಮಚಂದ್ರಾಪುರದ ಮಠದ ಗೋಶಾಲೆಗೆ, ಇಲ್ಲಿಯ ಗೋವುಗಳಿಗೆ, ಜೇಡ್ಲ ಗೋಶಾಲೆಗೆ ಸುಮಾರು ಇದ್ದಾವೆ, ಜೇಡ್ಲ ಗೋಶಾಲೆಗೆ ನಾವು ಕೊಡ್ತಾ ಇದ್ದೇವೆ.
ಜೇಡ್ಲ ಗೋಶಾಲೆ, ಜೇಗೌಡ ರಾಮಚಂದ್ರಾಪುರ ಮಠದ ಸುಮಾರು ಗೋಶಾಲೆ ಉಂಟು. ಅದೇ ಅದೇ
ಇಲ್ಲಿ ಈಗ ಇದನ್ನು ಇವರು ಮುಂದಿನ ದಿವಸಗಳಲ್ಲಿ ಹಸು ಗೋವುಗಳಿಗೆ ಏನೆಲ್ಲ ಬೇಕು ಅದನ್ನು ತರಲಿಕ್ಕೆ ಉಪಯೋಗ ಮಾಡ್ತಾರೆ.
ಹೌದು. ಇದರ ಸಮ್ ಇದರ ನನ್ನ ಕೈಗೆ ಕೊಟ್ಟಂಥ ಹಣವನ್ನು ಸಮಿತಿಗೆ ನಾನು ವರ್ಗಾಯಿಸ್ತೇನೆ.
ಅದು ಸಾರ್ವಜನಿಕರ ದುಡ್ಡು. ಅಂದರೆ ಸಾರ್ವಜನಿಕರ ದುಡ್ಡು ಅಂದರೆ ಈ ಗೋವಿಗೆ ಮುಂದೆ ಈ ಗೋವಿಗೆ ನಾವು ಆವಾಗ ಆವಾಗ ನೋಡ್ತಾ ಇರ್ತೇವೆ. ಏನೇ ಇನಿಕ್ಕೆ ಯಾವುದೇ ಒಂದು ಇದು ಬರಲಿ, ಈ ಗೋವಿನ ಏನಾದ್ರು ಸಮಸ್ಯೆ, ಆರೋಗ್ಯ ಸಮಸ್ಯೆ ಬಂದಾಗ ತಕ್ಷಣ ನೀವು News Notout ಅನ್ನು ಸಂಪರ್ಕ ಆಗಿ.
ಹೌದು ಹಾಗೆ
ಯಾಕಂತಂದರೆ ನಾವು ಮಾಡಿದ ಸ್ಟೋರಿ ಇದು. ಈ ಗೋವಿಗೆ ಏನಾದರೂ ಸಮಸ್ಯೆ ಆಯಿತು, ಖರ್ಚು ಬರ್ತದೆ ಅಂತ ಹೇಳಿದ್ರೆ ನಾವು ನೋಡ್ಕೊಳ್ತೇವೆ, ನಾವು ಬರ್ತೇವೆ.
ಹೌದು. ಓಕೆ ಓಕೆ ಓಕೆ, ಧನ್ಯವಾದಗಳು ಅದಕ್ಕೆ.
ಯಾಕಂದ್ರೆ ಯಾಕಂತ ಹೇಳಿದ್ರೆ ಆ ಗೋವನ್ನು
ಅಂಥ ಸಹಕಾರ ಮುಖ್ಯವಾದ್ದು, ತಂದು ಹಾಕುವುದು ಮುಖ್ಯ ಅಲ್ಲ. ಆ ಮತ್ತೆ ಮತ್ತೆ ಅದನ್ನು ನಾವು ಇಂಪ್ರೂವ್ಮೆಂಟ್ ಮಾಡಿದರೆ ಅದು ಉತ್ತಮ ಕ್ರಮ ಅಂತ ಲೆಕ್ಕ.
ನೀವು ನಮ್ಮ
ಈಗ ಹೆಚ್ಚಿಗೆ ಅಂತಂದು ಕೇಳಿದರೆ, ಈಗ ತುಂಬ ಜನ ನನ್ನ ಹತ್ರ ಕೇಳಿದ್ದಾರೆ, ಓ ನಮ್ಮ ಹತ್ರ ಒಂದು ಹೋರಿಕರು ಉಂಟು, ಒಂದು ದನ ಉಂಟು, ಬತ್ತಿದ ದನ ಉಂಟು, ಅದು ಉಂಟು, ಇದುಂಟು ಅಂತೇಳಿ.
ಹ್ಞೂ
ಆದರೆ ನಾವು ಇಲ್ಲಿಯ ಸಿಸ್ಟಮ್ ಹೇಗೆ ಅಂದರೆ, ಆಡಳಿತ ಕಮಿಟಿಯವರು ಯಾರಲ್ಲೂ ತಗೊಳ್ಳಿಕ್ಕಿಲ್ಲ, ಎಲ್ಲಿಗೂ ಕೊಡಲಿಕ್ಕೂ ಇಲ್ಲ ಅಂತ ಹೇಳುವಂಥ ಒಂದು ಶಿಸ್ತನ್ನು, ನಿಯಮವನ್ನು ಇಲ್ಲಿ ಪಾಲಿಸಿಕೊಂಡು ಮೊದಲಿಂದಲೂ ಇದನ್ನು ದಾನ ಕೊಟ್ಟವರು ಆ ಥರ ನಡ್ಕೊಳ್ಬೇಕು ಅಂತೇಳಿ ಕಮಿಟಿಗೆ ತಿಳಿಸಿದ್ದಾರಂತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು ಆಕಸ್ಮಿಕವಾಗಿ ಅಜ್ಜಿಯ ಒಂದು ವೈಫಲ್ಯತೆಯಿಂದಾಗಿ ಹಾಗೂ ನಿಮ್ಮ ಚಾನಲ್ನವರ ಸಹಕಾರದಿಂದ ಆ ಗೋವಿಗೆ ಒಂದು ವ್ಯವಸ್ಥೆ ಮಾಡಿದ್ದೀರಿ, ಅದಕ್ಕೂ ಧನ್ಯವಾದಗಳು. ಅಲ್ಲ, ಆರೋಗ್ಯದಲ್ಲಿ ನೋಡಿ ಏನು ಗೊತ್ತಾಗ್ತದ,
ಆರೋಗ್ಯ
ಚುರುಕುಂಟು ಈಗ. ಮತ್ತು ಅದು ಚರ್ಮದೆಲ್ಲ ಕಾಯಿಲೆ ಸರಿಯಾಗಿದೆ ನೋಡಿ, ಎಣ್ಣೆ ಉಜ್ಜಿದ್ದೇವೆ ನಾವು, ಎಣ್ಣೆ ಉಜ್ಜುತ್ತಾ ಇರ್ತೇವೆ.
ಚರ್ಮದ ಕಾಯಿಲೆ ಕೂಡ ಸರಿಯಾಗಿದೆ.
ಮತ್ತು ಹಾಕೋ ಅದು ಎತ್ತಲ್ಲಿ ಮಾಲಿಶ್ ಮಾಡ್ತದೆ ಅದನ್ನು ಹೇಗೂ.
ಹಾಂ, ಫ್ರೆಂಡ್ಸ್ ಆಗಿದ್ದಾರೆ ಆಗ ಅವೆರಡು.
ಹಾಂ, ಅದೆಲ್ಲ ಆಗಿದೆ.
ಓಕೆ ಓಕೆ, ಈಗ ನಿಧಾನವಾಗಿ ಫುಡ್ ಎಲ್ಲ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆಲ್ಲ
ನಿಧಾನ ನಿಧಾನ.
ನಿಧಾನಕ್ಕಾಗಿ. ಗೋವಿನ ಹೇಗಿದೆ ಅಂತ ಕೇಳ್ತಾ ಇದ್ರಲ್ಲ, ಈಗ ಹುಷಾರಾಗಿದೆ, ನಿಧಾನವಾಗಿ ಅದು ಚೇತರಿಸ್ಕೊಳ್ತದೆ. ಯಾಕೆಂದರೆ ನಾವು ಒಳಗಡೆ ಹೋಗ್ತಾ ಇಲ್ಲ, ಈ ರಾತ್ರಿ ಬಂದಿದೆ, ಸ್ವಲ್ಪ ಟೈಮ್ ನಾವು ಬಂದದ್ದು ವ್ಯತ್ಯಾಸ ಆಯಿತು. ಅಂದರೆ ಒಂದು ಕಾರ್ಯಕ್ರಮ ನಿಮಿತ್ತ ಹೊರಗಡೆ ಹೋಗಿದ್ವಿ, ಹಾಗಾಗಿ ಆ ಸಾಧ್ಯ ಆಗಿರಲಿಲ್ಲ ನಮಗೆ. ಈಗ ಇಲ್ಲಿ ಕತ್ತಲಾಗಿದೆ, ಹಾಗೆ ಒಳಗಡೆ ಹೋದರೆ ಎಲ್ಲ ಹಸು ಗೋವುಗಳು, ತುಂಬ ಗೋವುಗಳಿದೆ ಒಳಗಡೆ, ಗಾಬರಿ ಆಗ್ತದೆ ಅನ್ನುವಂಥ ಕಾರಣಕ್ಕೆ ನಾವು ಸ್ವಲ್ಪ ಹೊರಗಡೆಯಿಂದಲೇ ಶೂಟ್ ಮಾಡ್ತಾ ಇದ್ದೇವೆ. ಕಾಮಧೇನು, ಹಾಂ ಕಾಮಧೇನು ನೋಡಿ
ಹುಳಿ ಹೀಗೆ ಹುಲ್ಲು ಹುಲ್ಲೆಲ್ಲ ಎಳೆದಾಕಿ ತಿಂತದೆ. ಅದೀಗ ಗಾಬರಿ ಆಗಿದೆ ಅದು.
ಗಾಬರಿ ಆಗಿದೆ ಸ್ವಲ್ಪ, ಎಲ್ಲ ಎಲ್ಲವೂ ಗಾಬರಿ ಆಗಿದ್ದಾವೆ ಅಲ್ಲ.
ಅದಂತಲ್ಲ, ಎಲ್ಲ ಹಸುಗಳು ಗಾಬರಿ ಆಗ್ತವೆ. ಹೌದು, ಅದು ಹೊಸ ಸ್ವರ ಹೊಸ ಸ್ವರ ಕೇಳಿದ ಕೂಡಲೇ ಗಾಬರಿ ಆಗ್ತವೆ.
ಆರಾಮಕ್ಕಿದೆ, ಗಾಬರಿ ಆಗ್ತವೆ. ಕಾಮದ
ನಮ್ಮ ಸ್ವ ನನ್ನ ಸ್ವರ ಕೇಳಿದ ಸ್ವಲ್ಪ ದಿನ ಮಾತಾಡಿಸುವ ಕಾರಣ, ಹಾಂ ಮಾತಾಡಿಸುವ ಕಾರಣ ಹಾಗೆ.
ಈ ಗುರ್ತಾಗಿದೆ ಅಲ್ಲ, ಗುರ್ತಾಗಿದೆ ಗುರ್ತಾಗಿದೆ. ಈ ಕಾಮಧೇನು ಈಗ ಚೆನ್ನಾಗಿದೆ, ಯಾರು ಕೂಡ ಇನ್ನು ಮುಂದೆ ಹ್ಯಾಪಿಯಾಗಿರ್ತದೆ ಅದು. ಇಲ್ಲಿ ಅಜ್ಜಿ ಕೂಡ ಅಲ್ಲಿ ಸಹ ಖುಷಿಯಾಗಿದ್ದಾರೆ. ಮುಂದೆ ಇದಕ್ಕೇನಾದರೂ ಅಗತ್ಯ ಸಮಯದಲ್ಲಿ ನಾವು ಕೂಡ ಬಂದು ಬರ್ತೇವೆ ಅಂತ ಇವರ ಹತ್ರ ಹೇಳಿದ್ದೇವೆ. ಆ ಮಾತನ್ನು ಉಳಿಸ್ಕೊಳ್ತೇವೆ ಭಟ್ರೆ, ಆ ಮಾತನ್ನು ನಾವು ಉಳಿಸ್ಕೊಳ್ತೇವೆ.
ಆಯಿತು ಆಯ್ತು ಆಯ್ತು ಆಯಿತು
ಹಾಗಾಗಿ ಏನಾದರೂ ಇದ್ದರೂ ನಮಗೆ ಫೋನ್ ಮಾಡಿ ಹೇಳಿ, ನಾವು ಬರ್ತೇವೆ.
ಅದೇ ಸಮಸ್ಯೆ.
ಕಾಮಧೇನುವಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಷ್ಟೇ, ಅದು ಚೆನ್ನಾಗಿರ್ಬೇಕು. ಜೊತೆಗೆ ನಾವೇನು ಹೇಳ್ತೇವೆ ಅಂದರೆ, ಈ ಅಜ್ಜಿದು ಏನು ಗೋವಿದೆ, ನಮಗೂ ಅಜ್ಜಿಯನ್ನು ಗೋವನ್ನು ಒಂದು ಮಾಡಲಿಕ್ಕೆ ನಮಗೆ ಆಗಲಿಲ್ಲ. ಯಾಕಂದರೆ ಅಜ್ಜಿ ಮಗನ ಮನೆಗೆ ಹೋದರು, ಅಲ್ಲಿ ಸುರಕ್ಷಿತವಾಗಿದ್ದಾರೆ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅವರಿಗೆ ತುಂಬ ಅಜ್ಜಿಗೆ. ಹಾಗಾಗಿ ಅವರನ್ನು ನೋಡಿಕೊಳ್ಳೋದೇ ಅಲ್ಲಿ ಒಂದು ಅವರಿಗೆ ಮನೆಯವರಿಗೆ ಸ್ವಲ್ಪ ದಿನ ಅವರು ಅವರ ಜೊತೆನೇ ಇರಬೇಕಾಗ್ತದೆ, ಮನೆಯವರು ಕೂಡ. ಅಜ್ಜಿಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಮೊನ್ನೆ ನಾವು ನಿಮಗೆ ತೋರಿಸಿದ್ದೇವೆ. ಇನ್ನೀಗ ಗೋವಿದ್ದು ನಮಗೆ ಅಷ್ಟು ಒಂದು ಕೆಲಸ ಮಾಡಲಿಕ್ಕೆ ಆಗದಿದ್ರೂ ಕೂಡ ಗೋವಿಗೆ ಏನಾದರೂ ಇಲ್ಲಿ ಅನಾರೋಗ್ಯ ಬಂದರೆ, ಆ ಗೋವಿಗೆ ಏನಾದರೂ ಬಂದರೆ ನಾವು ಬರ್ತೇವೆ, ಚಾನಲ್ ಅವರು ನಾವು ಬಂದು ಅದರ ಮೇಲ್ವಿಚಾರಣೆಯನ್ನು ಮಾಡುವಂಥ ಕೆಲಸ ಮಾಡ್ತೇವೆ.
ಹೌದು
ಅದು ಎಷ್ಟು ಸಮಯ ಇರ್ತದೋ ಅಷ್ಟು ಸಮಯ ಅದು ನಮ್ಮದು ಚಾನಲ್ದು. ಹಾಗಾಗಿ ಅಜ್ಜಿಯ ಪರವಾಗಿ ನಾವು ಅದನ್ನು ನೋಡ್ಕೊಳ್ತೇವೆ. ಇನ್ನು ನೀವು ಅದನ್ನು ನೋಡಿ ಇಲ್ಲಿ ಇಟ್ಟು ಇರ್ತೀರಿ, ಅದನ್ನು ಸಾಕ್ತೀರಿ, ಬಟ್ ಅದಕ್ಕೆ ಏನಾದ್ರು ಆರೋಗ್ಯ ಸಮಸ್ಯೆ ಬಂದಾಗ ನಾವು ಬರ್ತೀವಿ.
ಹೌದೌದು. ಸಣ್ಣ ಪುಟ್ಟದೆಲ್ಲ ನಾವು ನೋಡಿಕೊಳ್ತೇವೆ. ಆರೋಗ್ಯದ ಸಾರು ದೊಡ್ಡದಂಥ ಪರಿಸ್ಥಿತಿ ಬಂದರೆ ಮಾತ್ರ ಇದಾಗುವುದು ಅಷ್ಟಲ್ಲದೆ.
ದೊಡ್ಡ ದೊಡ್ಡದಾದರೆ ದೊಡ್ಡದಾದರೆ ದೊಡ್ಡದನ್ನು ನಮ್ಮನ್ನು ಕ ನಮ್ಮನ್ನು ಕರೆ ಮಾಡಿ. ಹಾಗಾಗಿ ಪರ್ಮನೆಂಟಾಗಿ ಆ ಗೋವನ್ನು ಎಲ್ಲೂ ಬೇರೆ ಕಳಿಸಬೇಡಿ, ಅದು ಇಲ್ಲೇ ಇರಲಿ ಅಷ್ಟೇ ನಮ್ಮ ಮನವಿ.
ಸರಿ, ಓಕೆ.
ವೀಕ್ಷಕರೇ, ಇಷ್ಟೊತ್ತು ನಾವು ಮಾತಾಡಿದ್ವಿ, ಏನು ಆ ಹಸುವಿಗೆ ಏನು ಕೊಡಬೇಕಿತ್ತು ಅದನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಜೊತೆಗೆ ನಾವು ಒಂದು ಮಾತನ್ನು ಹೇಳಿದೆ, ಮುಂದೆ ಕೂಡ ಅದಕ್ಕೆ ಏನಾದರೂ ಮೇಜರ್ ಏನಾದರೂ ಇದಾದರೆ, ಆರ್ಥಿಕವಾಗಿ ಅದಕ್ಕೆ ಏನಾದರೂ ಚಿಕಿತ್ಸೆ ಮಾಡಲಿಕ್ಕೆ ಇದಾದರೆ, ಹೊರೆ ಆದರೆ ಅದನ್ನು ನಮಗೆ ನಾವು ನೋಡಿಕೊಳ್ತೇವೆ. ಯಾಕಂದರೆ ಅಜ್ಜಿಯನ್ನು ನಾವು ಅಜ್ಜಿಗೆ ಸಹಾಯ ಮಾಡಿದ್ವಿ, ಗೋವನ್ನು ಒಂದು ಮಾಡಿ ಅಂತ ಹೇಳಿದ್ರಿ, ನಮಗೆ ಒಂದು ಮಾಡಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಅವರ ಆರೋಗ್ಯ ಸಮಸ್ಯೆ ತುಂಬ, ಹಸುವನ್ನು ಸಾಕುವಷ್ಟು ಶಕ್ತಿ ಅವರಿಗೆ ಈಗ ಇಲ್ಲ ಮುಂಚಿನ ಥರ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ನಾವೇ ಅದನ್ನು ಒಂದು ಮುಂದೆ ಅದಕ್ಕೆ ಹೆಚ್ಚಿನ ಕಮ್ಮಿ ಏನಾದರೂ ಆದರೆ, ಆರೋಗ್ಯ ಸಮಸ್ಯೆ ಏನಾದರೂ ಉಂಟಾದರೆ ನಾವು ಬಂದು ಸಹಾಯ ಮಾಡ್ತೇವೆ ಅಂತ ಹೇಳಿ. ಆದರೆ ಅವರು ಹೇಳಿದರು, ಸಾಧಾರಣವಾಗಿ ಸಣ್ಣ ಪುಟ್ಟದೇನಾದರೆ ನಾವೇ ನೋಡ್ಕೊಳ್ತೇವೆ ಅಂತೇಳಿ. ಅದು ಅವರ ದೊಡ್ಡ ಗುಣ. ಹಾಗಾಗಿ ಗೋವನ್ನು ರಕ್ಷಣೆ ಮಾಡಲಿಕ್ಕೆ ನಾವು ತುಂಬ ಮಾತಾಡ್ತೇವೆ, ಗೋವುಗಳನ್ನು ರಕ್ಷಣೆ ಮಾಡಬೇಕು, ಅದು ಹಿಂದೂ ಧರ್ಮದ ಸಂಕೇತ. ಖಂಡಿತವಾಗಿಯೂ ಆ ಗೋವುಗಳನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮಿಂದ ಅದೊಂದು ಸಣ್ಣ ಅಳಿಲು ಸೇವೆಯನ್ನು ಮಾಡಿದ್ದೇವೆ ಅಷ್ಟೇ. ಹಾಗೆ ನಮ್ಮನ್ನು ಯಾರೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ರಿ ನ್ಯೂಸ್ not ಔಟನ್ನು, ಎಲ್ಲರೂ ಮುಂದೆ ಕೂಡ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.